ಟ್ರಾಫಿಕ್ ಪೊಲೀಸರು ಒಂದು ಮೀಟಿಂಗ್ ಮಾಡಿಸ್ಬೇಕು.
ಮಾಡ್ಬೇಕು, ಮಾಡಿದ್ರೆ ಅವರೇ ಟ್ರಾಫಿಕ್ ಮ್ಯಾನೇಜ್ ಮಾಡ್ಬೇಕು ಸರ್, ಮೇನ್ ಅದೇ.
ಕರೆಸ್ರೆ ಹಾಂ, ಅವ್ರನ್ನ ಕರೆಸ್ಬಿಡಿ, ನಮ್ದು ವಿಚಾರ ಹೇಳಿ ಅವ್ರಿಗೆ.
ಅವ್ರದ್ದು ಎನ್ವೈರ್ಮೆಂಟ್ ಇಂಪಾರ್ಟೆಂಟ್. ಇದು ಎಲಿವೇಟೆಡ್ ಕಾರಿಡಾರ್ ಸರ್ ಇದು.
ಫ್ಲೈಓವರ್ ಕಾರಿಡಾರ್ ಇದು ಸಂಕಮ್ ಹೋಟೆಲ್ ಹೈವೇ ಇಲ್ಲಿಂದ ಎಂಟ್ರಿ ಆಗಿ ಇದು ನಮ್ಮ ಅಶೋಕ್ ಸರ್ಕಲ್.
ಹಾಂ Yes sir.
ಇದು ಈ ಕಡೆ ಮಾರ್ಕೆಟ್, ಓಲ್ಡ್ ಮಾರ್ಕೆಟ್.
ಇಲ್ಲಿ RTO circle ಹತ್ರ ಬಂದು ಇಲ್ಲಿ ಇದಾಗುತ್ತೆ.
ಇದು ಡೌನ್ ಗ್ರೌಂಡಿಗೆ ಬರ್ತದೆ.
ಬ್ಲೂ ಕಲರ್ ಅಂದ್ರೆ ಏನು?
ಇದು ಸಾಲಿಡ್ ರ್ಯಾಂಪ್ ಸರ್. ಇದು ಅಂದ್ರೆ ರಿಟೈನಿಂಗ್ ಆಗುತ್ತೆ
ರ್ಯಾಂಪ್ ಸ್ಟಾರ್ಟ್ ಆಗುತ್ತೆ ಸರ್. ಇದು ರ್ಯಾಂಪ್ ಸ್ಟಾರ್ಟ್ ಆಗುತ್ತೆ ಸರ್. ಇದು ಎಷ್ಟು ಲೆವೆಲ್ ಬರುತ್ತೆ?
ಇದು ಎಲಿವೇಟೆಡ್ ಆಗ್ತದೆ, ಇದು ಸಾಲಿಡ್ ರ್ಯಾಂಪ್ ಸರ್.
ಇದು yellow colour structure portion.
Sir, ಇದರಲ್ಲಿ ಆ್ಯಕ್ಚುಲಿ ನಾವು ಮೊದಲು ಪ್ರಪೋಸ್ ಮಾಡಿದಂಗೆ ಎರಡು ಪ್ರೋಗ್ರಾಮ್ ಇದೆ ಸರ್. ಇದು ಒಂದು ಸಪ್ರೇಟು, ಇದು ಒಂದು, ಎರಡನ್ನೂ ಸೇರಿದ್ವಿ. ಜೊತೆಗೆ ಇದು ಒಂದು ಪ್ರಾಜೆಕ್ಟ್ ಅವ್ರದ್ದು NHAIದಿಂದ 56 ಕೋಟಿದು ಒಂದು ಸಪ್ರೇಟ್ ಇದೆ ಸರ್.
ಅದು ಬೇಡ, ಅದನ್ನು ಡ್ರಾಪ್ ಬೇಕು.
ಮೇಲೆ ಮಾಡೋದಾದರೆ ಇದು ಅವ್ರ ಪೋರ್ಷನ್
ನಾವೇ ತೊಗೊಳೋಣ, ಯಾಕಂದ್ರೆ ಅವ್ರು ಕೊಡ್ಲಾರ್ದನ ಈಗ ನಾವು ತೊಗೊಳ್ತಾ ಇದೀವಿ. ನಮಗೆ ಕನ್ಸ್ಟ್ರಕ್ಷನ್ ಮಾಡ್ತಾರೆ.
100 ಪ್ಲಸ್.
ಅಲ್ಲ, ಅವ್ರು ಮಾಡ್ತಾರೆ, ಮಾಡಲಿ. ಏ ಸಾಕು ಬಿಡಿ, ಸಾಕು ಸಾಕು, ಪ್ಲೀಸ್, ಸಾಕು ಅಷ್ಟೇ. ಎಷ್ಟು ತಗೊಳ್ಳೋಣ, ಸಾಕು. ಒಂದು ಒಳಗಡೆ ಬಿಡಬೇಕು.
ಹಾಂ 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 ಹಾಂ, ಓಲ್ಡ್ ಮಾರ್ಕೆಟ್ ಇದೆ ಇದು.
ಮಾರ್ಕೆಟ್ ಇದೆಯಲ್ಲ ಸರ್ ಇದು?
ಇಲ್ಲ ರೀ, ಇಲ್ಲ ಕಡೆ.
ಸರ್, ಇದು ಟೋಟಲ್ ರೋಟ್ರಿ.
ಎಲ್ಲ ಕಡೆ.
ಈ ರೋಟ್ರಿಯಿಂದ 4 ಆರ್ಮ್ ಹೋಗ್ತದೆ. 4 ಆರ್ಮ್ ಅಂದ್ರೆ ಒಂದು ಮೇಲೆ NHನಿಂದ ಬಂದು ಕನೆಕ್ಟಿವಿಟಿ ಕೊಡ್ತದೆ. ಕನೆಕ್ಟಿವಿಟಿ ಈ NH ಮೇಲೆ ಕನೆಕ್ಟಿವಿಟಿ ಕೊಡೋದ್ರೊಳಗೆ ಲ್ಯಾಂಡಿಂಗ್ ಡೈರೆಕ್ಟಾಗಿ NH ಹೋಗ್ತದೆ, ಎಲ್ಲಿ ಅಟ್ ಗ್ರೇಡ್ ಆಗೋದಿಲ್ಲ. ಮೇಲೆ ಬರ್ತಾವ, ಮೇಲೆ ಜಾಯ್ನ್ ಆಗ್ತವೆ. ಇದ್ರೊಳಗೆ ಏನಿದೆ, ಈ ಕಡೆ ಈ ಆರ್ಮ್ ಏನಿದೆ ಮಹಾಂತೇಶ್ ನಗರಕ್ಕೆ ಹೋಗೋದು, ಇದು ಮೇಲೆ ಹೋಗೋದು ಇದೆ, ಕೆಳಗೆ ಬರೋದು ಇದೆ. ಈ ಆರ್ಮಿಗೂ ಕೂಡ ಅಷ್ಟೇ, ಮೇಲೆಯಿಂದ ಕೆಳಗೆ ಹೋಗ್ತದೆ ಮತ್ತು ಕೆಳಗಡೆಯಿಂದ ಮೇಲೆನೂ ಬರ್ತದೆ ಸರ್. ಇದರೊಳಗೆ ಈ ಎರಡು ಆರ್ಮಿಗೆ ಕೆಳಗೆ ಬರೋದು ಮಾತ್ರ ಇದೆ ಸರ್, ಡೌನ್ ಟೇಕ್ ಮಾಡೋದು.
ಇಲ್ಲ, ಇದು ಚೆನ್ನಾಗಿರುತ್ತೆ.
ಹಾಂ, ಇದು ಏನಿದೆ ಅಲ್ಲ, ಇದರಲ್ಲಿ ಮೇಲೆ ಹೋಗೋದಿದೆ, ಕೆಳಗೆ ಬರೋದಿದೆ ಸರ್. ಈ ಥರ ಇದು ಮಾಡ್ಕೊಡ್ತೀವಿ. ಇಲ್ಲಿ ರೋಟ್ರಿ ಮಾಡ್ತೀವಿ ಸರ್.
ಇದು ಬಿಡ್ತು 18 ಮೀಟ್ರ್ ಬರ್ತದೆ ಸರ್ ಇವೆಲ್ಲ.
1, 2, 3, 4, ಇವು 4 ಲೇನ್ ಇದಾವೆ ಸರ್.
ಇವು 7 ಮೀಟ್ರ್ ಇದು ಬರ್ತದೆ ಸರ್. 8 ಟೋಟಲ್ 8
ಇದು ಸೆಕ್ಷನ್ ತೋರಿಸಿ, PCS ತೋರಿಸಿ.
ಸೆಕ್ಷನ್.
ಇದು.